ಅಣೆ, ಏ ಸವಿತಮ್ಮ, ಅಣೆ, ಏ ಸವಿತಮ್ಮ.
ಏನ್ ಪ್ರಮೀಳಮ್ಮ, ನಮ್ಮನೆ ಕಡೆಕ್ ಬಂದಿದ್ದೆ ಇವತ್ತು? ಏನ್ ಸಮಾಚಾರ?
ಏನಿಲ್ಲ ಕಣಣೆ, ಅದೇ ಸಂಘದಾಗೆ ಒಂದಿಟ್ಟು ದುಡ್ಡು ತಗಬೇಕಾಗಿತ್ತು. ಹೋದ್ಸಲಿ ಬರ್ಸಿದ್ದೆ. ನಾಳಿಕೆ ಸಿರಾಕ್ ಹೋಗಿ ಬರೋಣ ಅಂತಾನ. ನೀವೆಲ್ಲ ಸಂಘದವರು ಬಂದು ಸೈನ್ ಹಾಕ್ಬೇಕು, ಇಲ್ಲಾಂದ್ರೆ ದುಡ್ಡು ಕೊಡಲ್ಲ. ಅದಕ್ಕೆ ನಾಳೆಗೆ ಹೋಗಿ ಬರೋಣ. ಒಂದು 10-11 ಗಂಟೆ ಹಂಗೆ ಹೊರಡ್ರಿ, ಆಟೋದಾಗೆ ಹೋಗೋಣ. ಹಾ, ಅದನ್ನ ಹೇಳೋಣ ಅಂತಾನೆ ಬಂದೆ. ಇನ್ನು ಸುಶೀಲಮ್ಮ, ಸಾವಿತ್ರಮ್ಮ ಅವ್ರಿಗೆಲ್ಲ ಹೇಳ್ಬೇಕು, ನಿಂಗಕಾಯಿ ಅವ್ರಿಗೆಲ್ಲನ. ನಿನಗೂ ಒಂದು ಮಾತು ಹೇಳೋಗಣ ಅಂತ ಬಂದೆ. ಮರಿದಂಗೆ ಹೊರಡ್ರಿ ನಾಳೆಗೆ, ಬದುಕು ಬಾಳು ಎಲ್ಗೂ ಹೋಗ್ಬೇಡ. ಹಾ.
ಸರ್ ಕಣಮ್ಮ, ನಾನೊಂದಿವ್ಸ ಬಟ್ಟೆ ಕುಕ್ಕನ ಅನ್ಕೊಂಡಿದ್ದೆ, ಇನ್ನೆಲ್ಲ ಆಕೈತ್ ಕುಕ್ಕಾಕಿ. ಹೋಲಿ ಬಿಡಾತು, ಹೋಗ್ ಬರೋಣ ಹೇಳು.
ಹ್ಞೂ, ಸರ್ ಕಣಣ್ಣ, ಆತು ಸವಿತಮ್ಮ, ನಾನು ಬತ್ತೀನಿ ನಿನ್ನ.
ಓ ಪ್ರಮೀಳಮ್ಮ, ತಡೀಲ್ ತಡೀಲ್ ಅಂದ್ರ ಒಟ್ಟು.
ಏನಣಿ, ಏನ್ ಹೇಳು?
ಇಲ್ಲ ಅನ್ನೋಡಣೆ ಪ್ರಮೀಳಮ್ಮ, ನೆನ್ನೆಗಿಂದನೂ ನೋಡ್ತಾ ಇದ್ದೀನಿ, ತಿಮ್ಮಕ್ಕನವರು ನಿಧನರಾಗಿದ್ದಾರೆ, ತಿಮ್ಮಕ್ಕನವರು ನಿಧನರಾಗಿದ್ದಾರೆ ಅಂತಾನೆ ಟಿವಿಯಾಗ ಬತ್ತೈತಿ. ಈ ತಿಮ್ಮಕ್ಕ ಯಾರು ಪ್ರಮೀಳಮ್ಮ? ಯಾರು ಅಂತ ನಾನು ಅವ್ರು ಇವ್ರನ್ನೆಲ್ಲ ಕೇಳೋಣ ಅನ್ಕಂಡೆ, ಯಾರಿಗೂ ಗೊತ್ತಿಲ್ಲ. ಯಾರು ಪ್ರಮೀಳಮ್ಮ ಅವರು?
ಎಲೆ, ಇದೇನೆ ಸವಿತಮ್ಮ ಹಿಂಗಂತೀಯ? ಹಂಗಾರೆ ಸಾಲು ಮರದ ತಿಮ್ಮಕ್ಕನ ಬಗ್ಗೆ ಗೊತ್ತಿಲ್ವೇ? ರಾಮ ರಾಮ, ಆ ಪುಣ್ಯಾತ್ಗಿತ್ತಿ ಬಗ್ಗೆನ ಇಡೀ ಪ್ರಪಂಚವೇ ದೇಶವೇ ಮಾತಾಡ್ತೈತಿ. ನಿನಗೆ ಗೊತ್ತಿಲ್ಲ ನೋಡು, ಹೇಳ್ತೀನಿ ಕೇಳು. ಸಾಲು ಮರದ ತಿಮ್ಮಕ್ಕ ತುಮಕೂರು ಜಿಲ್ಲೆ ಗುಬ್ಬಿ ತಾಲೂಕ್ನವರು. ಈ ಅಮ್ಮ ಸಾಲು ಮರದ ತಿಮ್ಮಕ್ಕ ರಾಮನಗರದವ್ರನ್ನ ಚಿಕ್ಕಯ್ಯ ಅಂಬರ್ನೊಬ್ಬರು ಮದುವೆ ಆಕ್ಕರಿ. ಮದುವೆ ಆಗಿ ಪಾಪ ಯೋಸೋ ವರ್ಷ ಆದ್ರೂ ಕೊನೆಗೂ ಅವ್ರಿಗೆ ಮಕ್ಕಳೇ ಆಗಲ್ಲ. ಅದಕ್ಕೆ ಅಯ್ಯೋ ದೇವ್ರೇ, ನಮಗಂತೂ ಮಕ್ಕಳಾಗ್ಲಿಲ್ಲ, ಏನು ಹೇಳು, ನಮಗಂತೂ ಮಕ್ಕಳಾಗ್ಲಿಲ್ಲ, ಮರಗಳ್ನೇ ನಮ್ಮ ಮಕ್ಳು ಥರ ಬೆಳೆಸೋಣ ಅಂತ ಹೇಳ್ಬಿಟ್ಟು ಗಂಡ ಹೆಂಡ್ತಿ ಏನು ಮಾಡ್ತಾರೆ ಅಂದರೆ, ರಾಮನಗರದ ಹುಲಿಕಲ್ನಿಂದ ಹಿಡಿದು, ಎಲ್ಲಿಗಳು ಹುಲಿಕಲ್ಲಿಂದ ಹಿಡಿದು ಕುದೂರ್ವರೆಗೂ ಏನಣೆ 4.5 ಕಿಲೋಮೀಟ್ರು ರೋಡ್ ಪಕ್ಕದಾಗ ಆ ಕಡೆಕ್ಕೂ ಈ ಕಡೆಕ್ಕೂ ಆ ಕಡೆಕ್ಕೂ ಈ ಕಡೆಕ್ಕೂ ಸುಮಾರು ಒಂದು 500, 400, 500ನ ಆಲದ ಮರಗಳನ್ನ ಬೆಳೆಸ್ತಾರೆ, ಮಕ್ಕಳೊಂಥರ ಸಾಕ್ತಾರೆ. ಆಗಿನ ಕಾಲದಾಗ ನೀರು ನಿಡಿ ಎಲ್ಲ ಹೆಂಗೆ? ಇವಾಗ ಏನು ಪೈಪ್ ಲೈನ್ ಇತ್ತೆ? ಸೈಕಲಾಗ ತಗೊಂಡೋಗೋದು, ಹೊತ್ಕೊಂಡು ಹೋಗೋದು. 4 ಕಿಲೋಮೀಟ್ರ್ ನೀರು ಹೊತ್ಕೊಂಡು ಹೋಗಿ ಬೆಳೆಸ್ಬೇಕು ಅಂದ್ರೆ ಸುಲಭದ ಮಾತೇನೆ ಅಮ್ಮಣ್ಣಿ? ಇವಾಗ ನಾವೇನು ಮಾಡ್ತೀವಿ, ನಮ್ಮ ಹೊಲ್ಗೊಳಗೆ ಇರೋ ಗಿಡಗಳನ್ನೆಲ್ಲ ಕೊಯ್ಸಾಕ್ತೀವಿ. ಅವರು ಏನು ಮಾಡ್ಯಾವ್ರೆ, 4.5 ಕಿಲೋಮೀಟ್ರ್ ಗಿಡಗಳನ್ನ ಬೆಳೆಸವ್ರಿ. ಒಂದು 500 ಗಿಡಗಳು. ಒಟ್ಟ ಅಮ್ಮ ಟಿವಿಯಾಗ ಹೇಳ್ತಿದ್ರು, 8,000 ಗಿಡಗಳನ್ನೇನೋ ಬೆಳೆಸೈತಂತ ಪಾಪ. ಪುಣ್ಯಾತ್ಗಿತ್ತಿ ನಮ್ಮ ಸಾಲು ಮರದ ತಿಮ್ಮಕ್ಕ 8,000 ಗಿಡಗಳನ್ನ ಬೆಳೆಸೈತಿ. ಅಯ್ಯಮ್ಮ ಮಕ್ಕಳಿಲ್ಲ ಅಂತ ಹೇಳ್ಬಿಟ್ಟು ಗಿಡಗಳನ್ನೇ ಮಕ್ಳ ಥರ ಸಾಕ್ಬಿಟ್ಟೈತಿ.
ಮರಗಳು ಅಂದ್ರೆ ಎಮ್ಗದೇನು ಪ್ರೀತಿನ ಕಣೆ ಸವಿತಮ್ಮ. ಅದಕ್ಕೆ ಈ ಸಾಧನೆ ಎಲ್ಲ ನೋಡ್ಬಿಟ್ಟು ನಮ್ಮ ಭಾರತ ಸರ್ಕಾರದವರು 2019ರಾಗೆ ಪದ್ಮಶ್ರೀ ಪ್ರಶಸ್ತಿ ನೀಡಿ ಅವ್ರನ್ನ ಗೌರವ ಕೊಟ್ಟೈತೆ ನೋಡು. ಇವೆಲ್ಲ ನಾವು ನೆನಪಿಸ್ಕೋಬೇಕು. ಏನೇ ಸವಿತಮ್ಮ, ನಮ್ಮ ಸುತ್ತಮುತ್ತ ಏನಾಕೈತೆ ಎತ್ತಾಕೈತೆ ಅಂತ ತಿಳ್ಕೋಬೇಕು. ಆ ಪುಣ್ಯಾತ್ಗಿತ್ತಿನ ಪದ್ಮಶ್ರೀ, ಸಾಲು ಮರದ ತಿಮ್ಮಕ್ಕ ಅಂದ್ರೆ ಪ್ರಕೃತಿಯ ಮಗಳು ಅಂತನ ಹೇಳ್ತಾರೆ. ಟಿವಿಯಾಗೆಲ್ಲ ನೋಡ್ತೀನಲ್ಲ ನಾನು, ಪ್ರಕೃತಿಯ ಮಗಳು. ಯಾಕಂದ್ರೆ ಬ್ಯಾರೆ ಆಸೆ ಪಡ್ಲಿಲ್ಲ ಯಮ್ಮ, ಬರೇ ಮರಗಳನ್ನ ಬೆಳೆಸ್ಬೇಕು ಅಂಬೋದು ಆಸೆ, ಪರಿಸರ ಪ್ರೇಮಿ. ಪಾಪ ಏನ್ ಮಾಡ್ಚ, ಮೊನ್ನೆ ತೀರ್ಕೊಂಬಿಟ್ರು, ನಮ್ಮನ್ನೆಲ್ಲ ಬಿಟ್ಟು ಹೋಗ್ಬಿಟ್ರು ಸಾಲು ಮರದ ತಿಮ್ಮಕ್ಕ. ಹೋಗ್ಲಿ ಬಿಡತ್, ಏನ್ ಮಾಡೋಕ್ಕಾಗಲ್ಲ. ಭಗವಂತ ಅವ್ರ ಆತ್ಮಕ್ಕೆ ಶಾಂತಿ ಕೊಡ್ಲಿ ಅಂತ ನಾವು ಕೇಳ್ಕೋಬೇಕು. ಏನೇ ಸವಿತಮ್ಮ, ತಿಳ್ಕೊಬೇಕು ಇವೆಲ್ಲನ. ಇವರೇ ಸಾಲು ಮರದ ತಿಮ್ಮಕ್ಕ ಅಂದ್ರಿ.
ಹ್ಞೂ ಹ್ಞೂ ಕಣಕ್ಕ, ಹ್ಞೂ ಕಣಕ್ಕ, ಹ್ಞೂ ಕಣಕ್ಕ, ನೀನ್ ಹೇಳ್ದಲ್ಲ ಈಗ ಹಿಂಗೆ ಕಣಕ್ಕ ಹೇಳ್ತಿದ್ದು ಟಿವಿಯಾಗುನು. ಹ್ಞೂ, ಇವೆಲ್ಲ ಹೇಳಿರು. ಏನಂದ್ರೆ ನನಗೆ ಯಾರು ಎತ್ತ ಅಂತ ಗೊತ್ತಿರ್ಲಿಲ್ಲ. ನಮ್ ಗುಬ್ಬಿಯವ್ರು ಅಂದ್ರೆ ಇವಾಗ ನಮ್ಗೊಂದು ಖುಷಿನೇ ಅಲ್ವೇ? ನಮ್ ತುಮಕೂರು ನಮ್ ಗುಬ್ಬಿ ಅಂದ್ರೆ ಒಂದು ಖುಷಿನೇ ಅಲ್ವೇ? ಬಿಡತ್. ಹೆಂಗ ಆ ಪುಣ್ಯಾತ್ಗಿತ್ತಿಗೆ ದೇವರು ಒಳ್ಳೆ ಆತ್ಮಕ್ಕೆ ಶಾಂತಿ ಕೊಡ್ಲಿ ಅಂತ ನಾನು ಕೇಳ್ಕೊಂತೀನಿ ಅಷ್ಟೇ ಅಮ್ಮ ನಾನು. ಹ್ಞೂ, ಬರ್ತೀನಿ ನಡಿ. ಆಮೇಕಿಂದ ಹೋಗೋಣ, ಬರ್ತೀನಿ ನಡಿ.
ಗೌಡ್ರೇ, ಏ ಗೌಡ್ರೇ, ಬರ್ರಿ ಗೌಡ್ರೆ ಇಲ್ಲಿ. ಏ ಬರ್ರಿ ಬರ್ರಿ, ಕೃಷ್ಣಪ್ಪ ಬಂದವನೇ. ಏನ್ಲಾ ಏನ್ಲಾ ಸೀನಾ? ನಮ್ಮೂರೆಂಬ ಸಾಮ್ರಾಜ್ಯದಲ್ಲಿ ಕೇಸರಿಯಂತೆ ಕಂಗೊಳಿಸುತ್ತಿರುವ ನಮ್ಮೂರಿನ ಶಿವಲಿಂಗೇಗೌಡರೇ, ನಿಮಗೆ ನಮೋ ನಮಃ. ಅಪೂರ್ವ ಬಿಲ್ಲಾಳು, ಕೆಚ್ಚೆದೆಯ ಕಟ್ಟಾಳುಗಳಾದ ನಿಮಗೆ ಈ ಕುಡುಕ ಸೀನಪ್ಪನ ಪ್ರಣಾಮಗಳು ಗೌಡ್ರೇ, ನಮಸ್ಕಾರ. ಲೇ ಲೇ, ಸಾಕು, ತಡಿಯಲ್ಲ ತಡಿಯಲ್ಲ ಒಂದ್ರ ಒಟ್ಟು ಸಾಕು. ಈ ನಡುವೆ ಹಂಗೂ ಹೇಳ್ತಿರ್ಲಿಲ್ಲ ನಾಟಕದ ಡೈಲಾಗ್ಗಳ್ನ, ತಿರುಗಿ ಶುರು ಹಚ್ಕೊಂಡವನೆ. ಹಾ, ಸಾಕು ಬಿಡ್ಲ. ಎಲ್ಲ ಇವ್ರು ಯಾರನ್ನ ಕರ್ಕೊಂಬ ಇದ್ದಲ್ಲ. ಓ ಗೌಡ್ರೆ, ನಿಮಗೆ ಮರವು ಜಾಸ್ತಿ ಐತಿ ಬಿಡ್ರಿ. ಹಾ, ವಯಸ್ಸಾತಲ್ಲ, ಮರವು ಜಾಸ್ತಿ ಐತಿ. ಯಾಕೆ ಒಂದು ನಮ್ಮ ಕೃಷ್ಣಪ್ಪ ಗೊತ್ತಿಲ್ವೇ? ಏ ಕೃಷ್ಣ, ನೋಡಿ ಆಲೆ ಗೌಡ್ರು ನಿನ್ ಮರೆತೇವ್ರೆ. ಆ ಏ ಏ ಗೌಡ್ರೆ, ನೀವು ನಾಟಕ ಮಾಡ್ತಿಲ್ಲ ತಾನೇ? ಎಲೆ ನಕ್ಸಾರ್ಕಂಗ್ ಅಂದೆ ಕಂಡ್ಲ. ಹಾ, ಹೋದ್ ತಿಂಗಳು ಬಂದಿರ್ಲಿಲ್ಲ ಈ ಅಪ್ಪ, ಅದಕ್ಕೆ ನಕ್ಸಾರ್ಕಂಗ್ ಅಂದಿ. ಹಾ, ಹೋದ್ ತಿಂಗಳದು ಬಡ್ಡಿ ಬೇರೆ ಕೊಟ್ಟಿರ್ಲಿಲ್ವಲ್ಲ, ನೋಡಣ ಏನಂತಾನೆ ಅಂತ ನಂಗೆ ಅಂದಿ. ಆಹಾ ಗೌಡ್ರೆ, ನೀವು ಕಾಮಿಡಿ ಮಾಡಕ್ ನಿಂತು ಬಿಟ್ರ? ಅಬ್ಬಾ, ನಿಮ್ಮ ಕಾಮಿಡಿ ಎಲ್ಲೆಲ್ಲಿ ನಗಬೇಕು ಅಂಬೋದೇ ಗೊತ್ತಾಗಲ್ಲ ಗೌಡ್ರೆ. ಹಾ, ಈಗ ಈಗ ವಿಷಯ ಬೇರೆ ಏನಿಲ್ಲ. ಅವ್ನು ಕೃಷ್ಣಪ್ಪನೇ ಹೇಳ್ತಾನೆ ಕೇಳ್ರಿ. ಏಯ್ ಕೃಷ್ಣಪ್ಪ, ಅದೇನೋ ಗೌಡ್ರು ತ ಮಾತಾಡ್ಬೇಕು, ಏನೋ ಕೊಡ್ಬೇಕು ಅಂದೆ, ಕೊಡಪ್ಪ, ಕೊಡೋ ಕೃಷ್ಣಪ್ಪ.
ಗೌಡ್ರೆ ನಮಸ್ಕಾರ ಗೌಡ್ರೆ.
ಓ ಕೃಷ್ಣಪ್ಪ, ಚೆನ್ನಾಗಿದ್ದೇನಯ್ಯ? ಏನಯ್ಯ ಸಮಾಚಾರ?
ಏನ್ ಹೇಳಂಗ್ ಗೌಡ್ರೆ, ನಿಮ್ಮನ್ನ ನೋಡ್ಕೊಂಡು ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದು. ಹಳೇದೊಂದಿಟ್ಟಿತ್ತಲ್ಲ ನಿಮ್ದು, ಅದನ್ನ ತೀರ್ಸಿ ಬಡ್ಡಿ ಒಂದು ತಿಂಗ್ಳದ್ ಕೊಡೋದಿತ್ತು, ಅದನ್ನ ಕೊಟ್ಟು ಸಾಲ ಇಸ್ಕೊಂಡಿದ್ನಲ್ಲ ಗೌಡ್ರೆ ನಿಮ್ ತಗೊಂಡ್ 2 ಲಕ್ಷನ, ಅದನ್ನ ಕೊಟ್ಟೋಗೋಣ ಅಂತ ಬಂದು. ಮೊನ್ನೆ ಒಂದು ಚೀಟಿ ಹಾಕಿದ್ವಲ್ಲ, ಅದನ್ನ ಎತ್ಕೊಂಡೆ. ನಮ್ಮ ಮನೆಯವರು ಸಂಘದಾಗ ಒಂದಿಟ್ಟು ಸಾಲ ತಗೊಂಡ್ರು, ಎಲ್ಲ ಸೇರ್ಸಿ ಒಂದು 2 ಲಕ್ಷ ರೂಪಾಯಿ ಆತು, ಕೊಟ್ಟೋಗೋಣ ಅಂತ ಬಂದೆ ಗೌಡ್ರೆ, ಅಷ್ಟೇನ.
ಇದೇನಲ್ಲ ಕೃಷ್ಣಪ್ಪ, ಏನು ಅರ್ಜೆಂಟ್ ಇರಲಿಲ್ಲ, ನಿಧಾನ ಕೊಟ್ಟಿದ್ರಾಗಿತ್ತು. ನೀನು ಆಲೆ ಓದ್ಕೊಂಡು ಓಡ್ಬೈಜ, ಏನ್ ಬಡ್ಡಿ ಕೊಟ್ಕೊಂಡು ಹೋಯ್ದ್ರೆ ಆಯ್ತಪ್ಪ ತಿಂಗಳ ತಿಂಗಳ ಅಷ್ಟೇನ. ಏನ ನಾನು ಕೇಳ್ತಿದ್ನೆ ನಿನ್ನ, ನೀನ್ ನಿಧಾನಕ್ಕೆ ನಿನಗೆ ಆದಾಗಲೇ ಕೊಟ್ಟಿದ್ರಾಯ್ತು, ಸಾಲ ಪಾಲ ಮಾಡಲ್ಲ, ತಿರುಗಿ ಯಾಕೆ ಕೊಡಕ್ಕೆ ಹೋದೆ ನೀನು ಚೀಟಿ ಪಾಟಿ ಎತ್ಕೊಂಡು? ಹಾಂ, ನಿಧಾನ ಕೊಟ್ಟಿದ್ರಾಯ್ತು, ನಾನು ಬಡ್ಡಿ ತಿಂಗಳ ತಿಂಗಳ ಬಡ್ಡಿ ಕೊಟ್ಟಿದ್ರಾಯ್ತು.
ಏ ಎಲ್ಲಿ ಗೌಡ್ರೆ, ತಿಂಗಳ ತಿಂಗಳ ಬಡ್ಡಿ ಕಟ್ಟಿ ಕಟ್ಟಿ ದುಡ್ದಿದ್ದೆಲ್ಲ ಅದಕ್ಕೆ ಹೋಗೈತಿ ಅಂದು. ಈಗ ಹಂಗ ಒಂದಿಟ್ಟು ಕೈಯಾಗ ಕಾಸಿತ್ತು, ಅದಕ್ಕೆ ಇನ್ಯಾಕೆ ಸಾಲ ತೀರ್ಸೋಗೋಣ ಅಂತ ಬಂದೆ ಗೌಡ್ರೆ. ನೀವು ಕೊಟ್ಟಿದ್ದ ಸಾಲ ಭಾಳ ಉಪಕಾರ ಆತು ಗೌಡ್ರೆ.
ಈಗಳ ಕೃಷ್ಣಪ್ಪ, ನಾನು ಯಾವತ್ತು ಯಾರಿಗನ ಸಾಲ ಕೊಡ್ಲಿ ಕಣಲಿ, ನಾನು ನೊಂದ್ಕೊಂಡ್ ಕೊಡೋದು, ಅವ್ರಿಗೆ ಹಿಂಸೆ ಕೊಡೋದು, ಬಡ್ಡಿ ಕೊಡ್ರಿ ಅಂತನ ಆಳುಗಳ್ನ ಕಳಿಸಿ ವಹಿಸೋದು, ಇವೆಲ್ಲ ಮಾಡಕ್ ಹೋಗಲ್ಲ ಕಳ್ಳ. ಸಾಲ ಕೊಟ್ಟಿದ್ದೀನಿ ಅಂತಂದ್ರೆ ಅವ್ನಿಗೆ ನೋಡ್ಕೊಂಡ್ ಕೊಡ್ತೀನಿ ಅಂದ್ರೆ ವಾಪಸ್ಸೇ ಕೊಡಲ್ಲ ಅಂಬಂತರ್ಗೆ ಏನು ಕೊಡಕ್ ಹೋಗಲ್ಲ. ನಂಬಿಕೆ ಉಳಿಸ್ಕೊಂಡ್ರೆ ನೋಡು. ಈಗ ಇವ್ ನಮ್ಮ ಸೀನಪ್ಪ ಬಂದ, ಸೀನಪ್ಪ ಬಂದು ಹಿಂಗಾದ್ರೆ ನಿಂಗೆ ಗೌಡ್ರೆ ಕೃಷ್ಣಪ್ಪ ನನ್ನ ಜೊತೆಗಾರ, ನಾನು ನೋಡಿರೋ ಪರಿಚಯ ಕಂಡುಂಡಿರೋ ಮನ್ಸ, ಅವನಿಗೆ ಕೊಟ್ಟರೆ ಏನು ಮೋಸ ಇಲ್ಲ ಅಂತ ಅಂದ್ನಲ್ಲ, ಅದಕ್ಕೆ ನಿನಗೆ ಹಿಂದೆ ಮುಂದೆನೂ ನೋಡಲಿಲ್ಲ, 2 ಲಕ್ಷ ರೂಪಾಯಿ ತಂದು ಕೊಟ್ಟು. ಈಗ ನೋಡಿ, ನೀನು ಅಷ್ಟೇ ನಂಬಿಕೆ ಉಳಿಸ್ಕೊಂಬಕ್ಕೆ ಇವತ್ತಾಲೆ ತಂದು ಕೊಡ್ತಿದೀಯ. ಈಗ ಹಿಂಗಿದ್ರೆ ಯಾವಾರ್ಗಳು ಉಳಿತವೆ? ಏನೋ ಕೃಷ್ಣಪ್ಪ, ಯಾವಾರ್ಗಳಗೆ ನಂಬಿಕೆ ಉಳಿಸ್ಕೋಬೇಕು. ಇತ್ತು ನೀನು ಏನಾದರೂ ಯಾವಾರದ ನಂಬಿಕೆ ಕೆಡಿಸ್ಕೊಂಬಿಟ್ರೆ ನಿನ್ನ ಮಕ ನಾನು ನೋಡಕ್ಕೆ ಸೇರಲ್ಲ, ನನ್ನ ಮಕ ನಿನಗೆ ನೋಡಕ್ಕೆ ಸೇರಲ್ಲ, ಹಂಗಾಕ್ಕವೆ. ಅದಕ್ಕೆ ಯಾವಾರದ ಯಾವತ್ತು ಕಡ್ಡಿ ತುಂಡಾದಂಗೆ ಇರ್ಬೇಕು. ಹೆಂಗ ನಂತ ದುಡ್ಡು ಇಸ್ಕೊಂಡೋಗಿ ನಿಂಗೇನೋ ಒಂದಿಟ ಅನುಕೂಲ ಆತಲ್ಲ, ಒಳ್ಳೆ ಕೆಲ್ಸಗಳ್ನು ಮಾಡ್ಕೊಂಡಿದ್ದಲ್ಲ, ಅಷ್ಟೇ ಖುಷಿ ಕಣಲಿ. ಇನ್ನೊಂದು ಕಣೋ ಕೃಷ್ಣಪ್ಪ, ಈ ಸಾಲ ಇಸ್ಕೊಂಡೋಗಿ ಎಡ್ಡು ಇಸ್ಪಿಟು ಎಣ್ಣೆ ಅಂತ ಹೋಗಿಬಿಟ್ರೆ ನನಗೆ ಭಾಳ ಬೇಜಾರಾಕೈತೆ ಕಣಲಿ. ಯೋಸೋ ಜನ ಇಸ್ಕೊಂಡು ಹೋಗ್ತಾರೆ, ನಂತ ಬಂದು ಸಾಲ ಇಸ್ಕೊಂಡು ಹೋಗ್ತಾರೆ, ಗೌಡ್ರೆ ಏನೋ ಎಮರ್ಜೆನ್ಸಿ ಐತೆ, ಹಂಗೈತಿ ಹಿಂಗೈತಿ ಅಂತ ಕೇಳಿ ಇಸ್ಕೊಂಡು ಹೋಗ್ತಾರೆ. ಹೋಗ್ಬಿಟ್ಟು ಇಸ್ಪಿಟ್ ಆಡೋದು, ಸೋಲೋದು, ಹೆಂಡ್ತಿ ತಾಳಿ ಅಡ ಇಕ್ಕೋದು, ಮಾಂಗಲ್ಯ ಚೈನ್ ಅಡ ಇಕ್ಕೋದು, ಈಗ ಇಂಥವು ಮಾಡ್ತಾರೆ. ಇಂಥವು ಆಗ್ಬಿಟ್ರೆ ನನಗೆ ಬೇಜಾರಾಕೈತಿ. ಏನಾದ್ರು ಬದುಕು ಬಾಳು ಮಾಡೋಕ್ಕೆ ಇಸ್ಕೊಂಡು ಹೋದ್ರೆ ಅದೊಂಥರ ಚಂದ. ಹೆಂಗ ನೀನೀಗ ಒಳ್ಳೆ ಕೆಲಸ ಮಾಡ್ಕೊಂಡಿದ್ದ ಅಂಬದ್ ಕೇಳ್ಪಟ್ಟೆ, ಬೋರು ಬಂಕ್ ಹಾಕಿಸ್ಕೊಂಡಿದ್ದ ಅಥವಾ ಅಡಿಕೆ ಗಿಡ ಪಡಿಕೆ ಗಿಡ ಇಕ್ಕೊಂಡಿದ್ದ ಅಂಬದ್ ಗೊತ್ತಾತು, ಭಾಳ ಖುಷಿ ಆತ್ ಕಣಪ್ಪ. ಇಂಥ ಒಳ್ಳೆ ಒಳ್ಳೆ ಕೆಲ್ಸಗಳಿಗೆ ದುಡ್ಡು ಬಳಸ್ಕೋಬೇಕು ಕಣಲಿ.
ಹ್ಞೂ ಕಂಗೌಡ್ರೆ, ನಿಮ್ಮ ಕೈ ಗುಣನೋ ಏನೋ ಗೊತ್ತಿಲ್ಲ, ನಿಮ್ ದುಡ್ಡು ಇಸ್ಕೊಂಡೋಗಿ ಬೋರ್ ಕೊರ್ಸಿನ ಕೈ ತುಂಬ ನೀರು ಸಿಕ್ಕಿವು. ಅದೇ ಖುಷಿಯಾಗಿ ಒಂದು 700 ಅಡಿಕೆ ಗಿಡ ಇಕ್ಕಿದ್ದೀನಿ. ಈಗ ಅವು ಹತ್ಕೊಂತ ಇದಾವೆ, ಬೇರ್ ಬಿಡ್ತಾ ಇದ್ದಾವೆ. ಭಾಳ ಖುಷಿ ಆಯ್ತು ಗೌಡ್ರೆ ನನಗೆ. ನಿಮ್ಮ ಕೈ ಗುಣ ಅನ್ಕೊಂಡಿದ್ದೀನಿ ಅಷ್ಟೇನ. ಈಗ ಯಾರೇ ಆಗ್ಲಿ ಗೌಡ್ರೆ, ಸಾಲ ವಾಪಸ್ ಎಂದೇ ಆಗ್ಲಿ ತೀರಿಸ್ಲೇಬೇಕು. ಪರಿಚಯ ಇದಾರೆ ಅಂತ ಹೇಳ್ಬಿಟ್ಟು ನಾವು ಜಾಸ್ತಿ ದಿನ ಇಕ್ಕಂಡ್ ಕುತ್ಕೊಂಡ್ರೆ ನಿಮ್ಗೂ ಮಕ್ ಬೇಜಾರು, ನನಗೂ ಮಕ್ ಬೇಜಾರು. ಅದಕ್ಕೆ 2 ಲಕ್ಷ ಕೊಟ್ಟೋಗೋಣ ಅಂತ ಬಂದೆ ಗೌಡ್ರೆ, ಅಷ್ಟೇನ.
ಆಹಾ ಆಹಾ, ಕರುಣಾನಂದವಾಗ್ತೈತಲ್ಲಪ್ಪ ಇದು ನೋಡಕ್ಕೆ. ವ್ಯವಹಾರ ಅಂದ್ರೆ ಹಿಂಗಿರ್ಬೇಕು. ಹಾ, ವ್ಯವಹಾರ ಅಂದ್ರೆ ಸಾಲ ಕೊಟ್ಟವನಿಗೂ ಖುಷಿಯಾಗಿರ್ಬೇಕು, ಸಾಲ ಕೇಳ್ದವನಿಗೂ ಖುಷಿಯಾಗಿರ್ಬೇಕು. ಅದನ್ನು ಬಿಟ್ಟು ಸಾಲ ಕೊಟ್ಟವನು ಅಮ್ಮ ಅಕ್ಕ ಅಮ್ಮ ಅಂತ ಬೈಕೊಂಡು ಓಡಾಡೋದು, ಇವನ್ ಸಾಲ ಇಸ್ಕೊಂಡವ್ನು ಮಖ ತೋರಿಸ್ದಂಗೆ ತಪ್ಪು ತಪ್ಪಿಸ್ಕೊಂಡು ಓಡಾಡೋದು, ಇವೆಲ್ಲ ಮಾಡಿಬಿಡಿದ್ರೆ ಭಾಳ ಬೇಜಾರಾಗ್ತೈತಿ. ಏ ಬೋರಜ್ಜ, ನಂದು ನಿಂದು ಸಾರ್ಥಕ ಆತು ಬಿಡ್ರಿ ರೇ. ಇಬ್ರು ಶಾಮೀಲಾಗಿ ಇಬ್ರು ಮಧ್ಯಸ್ಥಿಕೆ ವಹಿಸ್ಕೊಂಡು ಕೃಷ್ಣಪ್ಪಗೆ ಸಾಲ ಕೊಡ್ಸಿದ್ಕೂನು ಒಳ್ಳೆ ಹೆಸರು ಉಳಿಸ್ತಾನ ನಮ್ಮ ಕೃಷ್ಣ. ಕೃಷ್ಣ, ನೀನು ಮಾಡಿದ ಉಪಕಾರ, ನೀನು ಮಾಡಿದ ಸಹಕಾರಕ್ಕೆ ಗೌಡರಿಗೆ ನಮ್ಮ ಮೇಲೆ ಅತೀವ ಅಭಿಮಾನ ಹೆಚ್ಚಾಗಿದೆ, ಗೌರವ ನಂಬಿಕೆ ಹೆಚ್ಚಾಗಿದೆ. ಹೆಂಗೌಡ್ರೆ, ಸುಳ್ಳ ನಿಜವ ಹೇಳ್ರಿ? ಹೆಂಗಪ್ಪ ಹೆಂಗ ವಾಪಸ್ ಕೊಡ್ತಾ ಇದೆ, ಭಾಳ ಖುಷಿ ಆಗೈತೆ. ಇವತ್ತು ಫುಲ್ ಪಾಲ್ಟಿ. ಹೆಂಗೌಡ್ರೆ, ಫುಲ್ ಪಾಲ್ಟಿ. ಗೌಡ್ರನ ಕೊಡ್ಸಿರು ಕೊಡಿಸ್ಬೋದು, ಇಲ್ಲ ನಮ್ಮ ಕೃಷ್ಣನಾದರೂ ಕೊಡ್ಸಿರು ಕೊಡಿಸ್ಬೋದು. ಏನಪ್ಪ?
ಲೇ ಲೇ ಸೀನಾ, ನೀನು ಮಾಡಿರೋ ಉಪಕಾರಕ್ಕೆ ಏನೋ ನಡಿಯಲ್ಲ. ಇವತ್ತು ಕೋಳಿ ತಗೊಂಡೋಗಿ ನಮ್ಮನೆಗೆ ಕೊಯ್ಸಿ ನೀನು ಉಂಬಕ್ಕಿಕ್ಸೆ ಕಳಿಸ್ತೀನಿ ನಡಿಯಲ್ಲ. ತಲೆ ಕೆಡಿಸ್ಕೊಂಬಕಾಕೈತಿಯಲ್ಲ, ಎಂತ ಕೆಲಸ ಮಾಡಿಜ್ಜ ನೋಡು, ಉಪಕಾರ ಐತಿ. ಇಂಥ ಗೌಡ್ರು ಪರಿಚಯ ಮಾಡ್ಕೊಟ್ಟಿಜ್ಜ ನೀನ್ ನನಗೆ. ಉಪಕಾರ ಐತೆ ನಡಿಯಲ್ಲ. ಇವತ್ತು ಬೈನಾಗ ಬಾರ್ಲ ನಮ್ಮ ಅಂತಕಿ ಉಂಡು ಬರೀ ನಿಂತಿ.
ಆಹಾ, ಏ ಕೃಷ್ಣಪ್ಪ, ಇಷ್ಟು ಸಾಕಣ್ಣ ಇವನು ಸೀನಪ್ಪಗೆ, ಇಷ್ಟು ಸಾಕಣು. ಕರ್ಕೊಂಡೋಗಿ ಮಂತಕ್ಕೆ ಹೋಗಿ ಬಣ್ಣ ಹೆಸರು ಮಾಡಿ ಉಂಬಕ್ಕಿ ಕಳಿಸ್ತೀನಿ ಅಂಚಲ್ಲ, ಈ ಪ್ರೀತಿ ಸಾಕುಕೊಳ್ಳ. ಏ ಏನು ಬೇಡ, ಬಣ್ಣ ಹೆಸರು ಬೇಡ, ಯಾತು ಬೇಡ. ಈಗ ಬೈನಾಗೊಂದೀಟ್ ಹೆಣ್ಗೊಂದೀಟ್ ನೋಡ್ಕೊಂಡು ಹೋಗ್ಬಿಟ್ರೆ ಅಷ್ಟೇ ಸಾಕು. ಹ್ಞೂ, ಬೋರಜ್ಜ ನಾನು ಇಬ್ಬರಿದ್ದೀವಿ, ಗೌಡ್ರೆ ನೀ ನಡುವೆ ತಾಮದ್ ಬಿಟ್ಟೆವ್ರು ಯಾಕನ. ಏ ಇಬ್ರಿಗೆ ಒಂದು ಈಟ್ ನೋಡ್ಕೊಂಡು ಹೋಗ್ಬಿಟ್ರೆ ಅಷ್ಟೇ ಸಾಕು, ಇನ್ನೇನು ಬೇಡ ನನಗೆ.
ಆತು ಕಳ್ಳ ಸೀನಪ್ಪ, ನಾನೇ ನಿಮ್ಗೆ ಇಲ್ಲ ಅಂಬಲ್ಲ. ಈಗ ನೋಡು, ಅದು ಏಟು ಏಳ್ಚ ದುಡ್ಡು ಕೇಳೋದು ನಾನು ಕೊಡ್ತೀನಿ. ಇಲ್ಲ, ಒಂದು ಕೆಲಸ ಮಾಡೋಣ, ದುಡ್ಡು ಬೇಡ ಏನು ಬೇಡ, ಎಣ್ಣೆ ಅಂಗಡಿ ತಕ್ಕೆ ನಡೀರಿ, ನಾನೇ ಅಲ್ಲಿ ಕೊಡಿಸ್ತೀನಿ. ಇದೇನು ತಿಂಬೋದು ಉಂಬದ್ ತಗೊಳ್ರಿ, ಎಣ್ಣೆ ತಗೊಳ್ರಿ, ಬರ್ರಿ. ಏನೋ ಜೋ ಬೋರಜ, ನೀನು ಬಾಯ್ ಅವ್ನು ಸೀನನ್ ಜೊತೆಗೆ. ಅದೇನ್ ಬೇಕು ತಾಮಿ ಅಂತ್ರಿ. ಏ ಅವ್ನ್ ಸೀನಪ್ಪ ಹೇಳ್ತಾನೆ ಅಂತ ನೀನ್ ಯಾಕೆ ತಲೆ ಕೆಡಿಸ್ಕೊಂತ ನಡಿಯಯ್ಯ ಕೃಷ್ಣಪ್ಪ, ನಡಿ ನಡಿ ಸುಮ್ನ. ಏ ಏ, ಇಲ್ಲ ಬಾರಜೋ. ಅಯ್ಯೋ ನೀನು ಅವ್ನ್ ಸೀನಪ್ಪ ಹೇಳ್ದ ಅಂತಲ್ಲ, ನಾನು ಮನ್ಸಿಂದನೇ ಕರಿತಾ ಇದ್ದೀನಿ, ಬಾ ಬರ್ರಿ ಆಮೇಲೆ.
ಹ್ಞೂ, ತಗೊಳ್ರಿ ಗೌಡ್ರೆ, ಒಳ್ಳೇದಾಗಲಿ. ನಮ್ಮಂಥ ಎಷ್ಟೋ ಬಡ ಜನಗಳಿಗೆ ನಿಮ್ಮ ಕಡೆಯಿಂದ ಅನುಕೂಲ ಆಗಲಿ. ತಗೊಳ್ರಿ ಗೌಡ್ರೆ, ಒಂದು ತಿಂಗಳು ಬಡ್ಡಿ, 2 ಲಕ್ಷ ಅಸ್ಲು ಐತಿ.
ಏ ಏ, ಇರ್ಲಿ ಇರ್ಲಿ ಕಣ ಕೃಷ್ಣಪ್ಪ, ಇರ್ಲಿ. ಒಳ್ಳೇದಾಗ್ಲಿ, ಹೋಗಿ ಬರಪ್ಪ.